Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಸಮಯ ಅಂತರ್ಮುಖಿ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಪುರುಷಾರ್ಥವನ್ನು ಮಾಡಿ. ಬಾಹರ್ಮುಖತೆಯಲ್ಲಿ ಬರಬೇಡಿ, ಆಗ ಪಾಪನಾಶ ಆಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ಏರುವ ಕಲೆಯ ಪುರುಷಾರ್ಥ ಏನಾಗಿದೆ? ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿಗೂ ಏರುವ ಕಲೆಗೋಸ್ಕರ ಯಾವ ಪುರುಷಾರ್ಥವನ್ನು ಕಲಿಸುತ್ತಾರೆ? ಉತ್ತರ, ಫಸ್ಟ್ ಪಾಯಿಂಟ್, ಮಕ್ಕಳು ಏರುವ ಕಲೆಗೆ ಹೋಗಬೇಕು ಅಂದರೆ ಒಬ್ಬ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಇಂಥವರು ಈ ರೀತಿ ಇದ್ದಾರೆ, ಇಂಥವರು ಇಂತಹ ಕೆಲಸವನ್ನು ಮಾಡುತ್ತಿದ್ದಾರೆ, ಇಂಥವರಲ್ಲಿ ಇಂತಹ ಅವಗುಣ ಇದೆ, ಇಂತಹ ಮಾತಿನಲ್ಲಿ ನೀವು ಸಿಕ್ಕಿ ಹಾಕಿಕೊಳ್ಳುವ ಅವಶ್ಯಕತೆ ಇಲ್ಲ. ಅವಗುಣವನ್ನು ನೋಡುವುದರಿಂದ ಮುಖವನ್ನು ತಿರುಗಿಸಿಕೊಳ್ಳಿ. ಸೆಕೆಂಡ್ ಪಾಯಿಂಟ್, ಎಂದೂ ಕೂಡ ಶಿಕ್ಷಣದ ಜೊತೆ ಮುನಿಸಿಕೊಳ್ಳಬೇಡಿ. ಮುರುಳಿಯಲ್ಲಿ ಎಷ್ಟೆಲ್ಲ ಒಳ್ಳೊಳ್ಳೆಯ ಪಾಯಿಂಟ್ ನಿಮಗೆ ಸಿಗುತ್ತದೆಯೋ ಆ ಪಾಯಿಂಟ್ ಅನ್ನು ಧಾರಣೆ ಮಾಡಿಕೊಳ್ಳುತ್ತಾ ಹೋಗಿ. ಮುರುಳಿಯಲ್ಲಿ ಎಷ್ಟೆಲ್ಲ ಒಳ್ಳೆಯ ಪಾಯಿಂಟ್ಸ್ ಇದೆಯೋ ಆ ಪಾಯಿಂಟ್ ಅನ್ನು ಧಾರಣೆ ಮಾಡಿಕೊಳ್ಳುತ್ತಿರಬೇಕು. ಆಗ ಏರುವ ಕಲೆಯಲ್ಲಿ ಹೋಗಲು ಸಾಧ್ಯ. Omshanti. ಈಗ ಇದು ಜ್ಞಾನದ ಕ್ಲಾಸ್ ಆಗಿದೆ ಮತ್ತು ಬೆಳಗ್ಗೆ ಯೋಗದ ಕ್ಲಾಸ್ ನಡೆಯುತ್ತದೆ. ಯಾವ ಯೋಗ ಇದು, ಯಾವ ಯೋಗ ಅನ್ನುವ ಮಾತಿನ ಬಗ್ಗೆ ನೀವು ಎಲ್ಲರಿಗೂ ಚೆನ್ನಾಗಿ ತಿಳಿಸಬೇಕು. ಏಕೆಂದರೆ ಬಹಳಷ್ಟು ಜನ ಮನುಷ್ಯರು ಹಠಯೋಗದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಹಠಯೋಗವನ್ನು ಮನುಷ್ಯರು ಕಲಿಸುತ್ತಾರೆ. ಇದು ರಾಜಯೋಗ ಆಗಿದೆ. ಈ ರಾಜಯೋಗವನ್ನು ಪರಮಾತ್ಮ ತಂದೆ ಕಲಿಸುತ್ತಾರೆ. ರಾಜಯೋಗವನ್ನು ಕಲಿಸಲು ಈ ಸಮಯದಲ್ಲಿ ರಾಜರಂತೂ ಯಾರೂ ಇಲ್ಲ. ಈ ಲಕ್ಷ್ಮೀ ನಾರಾಯಣರು ಭಗವಾನ್ ಭಗವತಿಯಾಗಿದ್ದಾರೆ. ರಾಜಯೋಗವನ್ನು ಕಲಿತು ಲಕ್ಷ್ಮೀ ನಾರಾಯಣರು ಭವಿಷ್ಯದಲ್ಲಿ ಭಗವಾನ್ ಭಗವತಿ ಆಗುತ್ತಾರೆ. ಪುರುಷೋತ್ತಮ ಸಂಗಮ ಯುಗದಲ್ಲೇ ಪರಮಾತ್ಮ ತಂದೆ ಈ ಜ್ಞಾನವನ್ನು ತಿಳಿಸುತ್ತಾರೆ. ಈ ಯುಗಕ್ಕೆ ಪುರುಷೋತ್ತಮ ಯುಗ ಎಂದು ಕರೆಯಲಾಗುತ್ತದೆ. ಹಳೆಯ ಜಗತ್ತು ಮತ್ತು ಹೊಸ ಜಗತ್ತಿನ ಮಧ್ಯದ ಪುರುಷೋತ್ತಮ ಸಂಗಮ ಯುಗ ಈ ಯುಗ ಆಗಿದೆ. ಹಳೆಯ ಮನುಷ್ಯರು ಮತ್ತು ಹೊಸ ದೇವತೆಗಳ ಮಧ್ಯದಲ್ಲಿ ನೀವಿದ್ದೀರಾ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರು ಹಳಬರಾಗಿದ್ದಾರೆ. ಹೊಸ ಜಗತ್ತಿನಲ್ಲಿ ಹೊಸ ಆತ್ಮರು ಇರುತ್ತಾರೆ. ಅಂದರೆ ಹೊಸ ಜಗತ್ತಿನಲ್ಲಿ ದೇವತೆಗಳು ಇರುತ್ತಾರೆ. ಸತ್ಯುಗದಲ್ಲಿ ಇರುವಂತಹ ದೇವತೆಗಳಿಗೆ ಮನುಷ್ಯರು ಎಂದು ಕರೆಯುವುದಿಲ್ಲ. ದೇವತೆಗಳು ಕೂಡ ಬಲೆ ಮನುಷ್ಯರೇ ಆಗಿದ್ದಾರೆ. ಆದರೆ ದೇವತೆಗಳು ದೈವಿ ಗುಣವುಳ್ಳವರಾಗಿದ್ದಾರೆ. ಆದ್ದರಿಂದ ಅವರಿಗೆ ದೇವಿ ದೇವತೆಗಳು ಎಂದು ಕರೆಯಲಾಗುತ್ತದೆ. ದೇವತೆಗಳು ಪವಿತ್ರರಾಗಿ ಇರುತ್ತಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಕಾಮ ಮಹಾಶತ್ರು ಆಗಿದೆ. ಕಾಮ ವಿಕಾರ ಅನ್ನುವ ಭೂತ ರಾವಣನ ಮೊದಲನೇ ನಂಬರ್ನ ಭೂತ ಆಗಿದೆ. ಕೆಲವರು ಬಹಳಷ್ಟು ಕ್ರೋಧವನ್ನು ಮಾಡುತ್ತಾರೆ. ಕ್ರೋಧವನ್ನು ಮಾಡುವವರನ್ನು ನೋಡಿ ಎಲ್ಲರೂ ಹೇಳುತ್ತಾರೆ, ನೀವು ನಾಯಿಯಂತೆ ಏಕೆ ಬೌ ಬೌ ಎಂದು ಹೇಳುತ್ತೀರಾ ಎಂದು. ಕಾಮ ವಿಕಾರ ಮತ್ತು ಕ್ರೋಧದ ವಿಕಾರ ಬಹಳ ದೊಡ್ಡ ಶತ್ರು ಆಗಿದೆ. ಲೋಭ ಮೋಹದ ಬಗ್ಗೆ ಎಂದೂ ಯಾರು ಹೇಳುವುದಿಲ್ಲ. ಲೋಭಕ್ಕೆ ವಶಾಗಿ ಮೋಹಕ್ಕೆ ವಶಾಗಿ ನೀವು ಬೌ ಬೌ ಎಂದು ಕೂಗುತ್ತಿದ್ದೀರಾ ಎಂದು ಯಾರೂ ಹೇಳುವುದಿಲ್ಲ.
ಮನುಷ್ಯರಿಗೆ ವಿಜ್ಞಾನದ ಅಹಂಕಾರ ಬಹಳಷ್ಟು ಇದೆ. ವಿಜ್ಞಾನದ ಅಹಂಕಾರದ ಕಾರಣ ಮನುಷ್ಯರಲ್ಲಿ ಬಹಳಷ್ಟು ಕ್ರೋಧ ಇದೆ. ಈ ಕ್ರೋಧ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತದೆ. ಕಾಮ ವಿಕಾರ ಆದಿ ಮಧ್ಯ ಅಂತ್ಯದವರೆಗೂ ದುಃಖವನ್ನು ನೀಡುವಂತಹ ವಿಕಾರ ಆಗಿದೆ. ಒಬ್ಬರು ಇನ್ನೊಬ್ಬರನ್ನು ಕಾಮ ವಿಕಾರಕ್ಕೆ ತಳ್ಳುತ್ತಾರೆ. ಈ ಎಲ್ಲಾ ಮಾತನ್ನು ಅರ್ಥ ಮಾಡಿಕೊಂಡು ಪುನಃ ಅನ್ಯರಿಗೆ ಈ ಎಲ್ಲಾ ಮಾತಿನ ಬಗ್ಗೆ ನೀವು ಜ್ಞಾನವನ್ನು ನೀಡಬೇಕು. ಈಗ ಮಕ್ಕಳಾದ ನೀವು ಮಾತ್ರ ಬೇಹದ್ದಿನ ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುವ ಸತ್ಯ ಮಾರ್ಗದ ಬಗ್ಗೆ ಎಲ್ಲರಿಗೂ ತಿಳಿಸಬಹುದು. ಬೇಹದ್ದಿನ ತಂದೆಯ ಮೂಲಕ ಇಷ್ಟು ದೊಡ್ಡ ಆಸ್ತಿ ಹೇಗೆ ಸಿಗುತ್ತಿದೆ ಅನ್ನುವುದು ನಿಮಗೆ ಗೊತ್ತಿದೆ. ಆದರೆ ಶಿಕ್ಷಣದ ಕಡೆ ಯಾರಿಗೆ ಗಮನ ಇಲ್ಲವೋ ಅವರು ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದರೂ ಕೂಡ ಕೆಲವು ಮಕ್ಕಳ ಬುದ್ಧಿಯೋಗ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿರುತ್ತದೆ. ಇದು ಯುದ್ಧದ ಮೈದಾನ ಆಗಿದೆ. ಜ್ಞಾನದ ಮಾತು ಸಹಜ ಮಾತಾಗಿದೆ ಎಂದು ಎಂದೂ ತಿಳಿದುಕೊಳ್ಳಬೇಡಿ. ಮನಸ್ಸಿನಲ್ಲಿ ಬಹಳಷ್ಟು ಬಿರುಗಾಳಿ ಉತ್ಪನ್ನ ಆಗುತ್ತದೆ. ಮನಸ್ಸಿನಲ್ಲಿ ನೀವು ಬಯಸದೇ ಇದ್ದರೂ ಕೂಡ ಅನೇಕ ವಿಕಲ್ಪಗಳು ನಡೆಯುತ್ತಿರುತ್ತದೆ. ಆದರೆ ನೀವು ಈ ವಿಕಲ್ಪವನ್ನು ನೋಡಿ ಗೊಂದಲಕ್ಕೊಳಗಾಗಬೇಡಿ. ಯೋಗ ಬಲದಿಂದ ಮಾಯೆ ಓಡಿ ಹೋಗುತ್ತದೆ. ಆದರೆ ಮಾಯೆಯನ್ನು ಓಡಿಸಲು ನೀವು ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಉದ್ಯೋಗ ವ್ಯವಹಾರವನ್ನು ಮಾಡುತ್ತಾ ಮಕ್ಕಳು ಎಷ್ಟೊಂದು ಸುಸ್ತಾಗಿ ಬಿಡುತ್ತಾರೆ. ಏಕೆಂದರೆ ಮಕ್ಕಳು ದೇಹಾಭಿಮಾನಕ್ಕೆ ವಶ ಆಗಿರುತ್ತಾರೆ. ದೇಹಾಭಿಮಾನಕ್ಕೆ ವಶ ಆಗಿರುವ ಕಾರಣ ಮಕ್ಕಳು ಬಹಳಷ್ಟು ಮಾತನ್ನು ಮಾತನಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಈಗ ನೀವು ಆತ್ಮ ಅಭಿಮಾನಿಯಾಗಿ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆದರೆ ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ನಿಮಗೆ ತಿಳಿಸುತ್ತಾರೋ ಅದನ್ನೇ ನೀವು ಅನ್ಯರಿಗೆ ತಿಳಿಸುತ್ತೀರಾ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಯಾವ ಜ್ಞಾನದ ಶಿಕ್ಷಣವನ್ನು ನಿಮಗೆ ಕಲಿಸುತ್ತಿದ್ದಾರೋ ಅದನ್ನು ನೀವೀಗ ಕಲಿಯಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ನೀಡುತ್ತಿದ್ದಾರೆ. ಮಕ್ಕಳೇ, ಬಾಹರ್ಮುಖತೆಯಲ್ಲಿ ಬರಬೇಡಿ, ನೀವೀಗ ಅಂತರ್ಮುಖತೆಯ ಸ್ಥಿತಿಯಲ್ಲಿ ಸ್ಥಿತಾಗಬೇಕು. ನೀವೀಗ ಅಂತರ್ಮುಖಿಗಳಾಗಬೇಕು. ಬಲೆ ಕೆಲವೊಮ್ಮೆ ನೀವು ಬಾಹರ್ಮುಖತೆಯಲ್ಲಿ ಬರಬೇಕಾಗುತ್ತದೆ. ಆದರೆ ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಪ್ರಯತ್ನ ಪಟ್ಟು ಅಂತರ್ಮುಖಿಗಳಾಗಬೇಕು. ಆಗ ನಿಮ್ಮ ಪಾಪ ನಾಶ ಆಗುತ್ತದೆ. ಈಗ ನೀವು ಬಾಹರ್ಮುಖತೆಯಲ್ಲಿ ಬಂದರೆ ನಿಮ್ಮ ಪಾಪ ನಾಶ ಆಗುವುದಿಲ್ಲ. ನೀವೀಗ ಪ್ರಯತ್ನ ಪಟ್ಟು ಹೆಚ್ಚು ಸಮಯ ಅಂತರ್ಮುಖಿಗಳಾಗಬೇಕು. ಆಗ ಪಾಪ ನಾಶ ಆಗುತ್ತದೆ. ನೀವು ಅಂತರ್ಮುಖಿಗಳಾಗದೇ ಇದ್ದರೆ ನಿಮ್ಮ ಪಾಪ ನಾಶ ಆಗುವುದಿಲ್ಲ. ನೀವು ಅಂತರ್ಮುಖಿಗಳಾಗದೇ ಇದ್ದರೆ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ಅನೇಕ ಜನ್ಮದ ಪಾಪದ ಹೊರೆ ತಲೆಯ ಮೇಲಿದೆ. ಎಲ್ಲರಿಗಿಂತ ಜಾಸ್ತಿ ಬ್ರಾಹ್ಮಣ ಆತ್ಮರಾದ ನೀವೇ ಪಾಪವನ್ನು ಮಾಡಿದ್ದೀರಾ. ನಿಮ್ಮಲ್ಲೂ ಎಲ್ಲರೂ ನಂಬರ್ ವಾರಾಗಿ ಪಾಪವನ್ನು ಮಾಡಿದ್ದಾರೆ. ಯಾರು ಸರ್ವಶ್ರೇಷ್ಠ ಆತ್ಮರಾಗುತ್ತಾರೋ ಅವರೇ ನಂತರ ಸಂಪೂರ್ಣ ಕನಿಷ್ಠರಾಗುತ್ತಾರೆ. ಯಾರು ರಾಜರಾಗುತ್ತಾರೋ ನಂತರ ಅವರೇ ಬಡವರಾಗುತ್ತಾರೆ. ಈ ನಾಟಕವನ್ನು ನೀವೀಗ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕು. ಯಾರು ಮೊದಲನೇ ನಂಬರ್ನಲ್ಲಿ ಬರುತ್ತಾರೋ ಅವರೇ ಅಂತ್ಯದಲ್ಲಿ ಬರುತ್ತಾರೆ.
ಯಾರು ಮೊದಲು ಪಾವನ ಆಗುತ್ತಾರೋ ಅವರೇ ಮೊದಲು ಪತಿತರಾಗುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ಸೃಷ್ಟಿಗೆ ಬರುವುದೇ ಈ ಬ್ರಹ್ಮ ತಂದೆಯ ಬಹಳ ಜನ್ಮದ ಅಂತಿಮ ಜನ್ಮದ ಸಮಯದಲ್ಲಿ. ಅದರಲ್ಲೂ ಯಾವಾಗ ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತಾರೋ ಆಗ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಈ ಸಮಯದಲ್ಲಿ ಸಣ್ಣವರು ದೊಡ್ಡವರು ಎಲ್ಲರೂ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದ್ದಾರೆ. ಪರಮಾತ್ಮ ತಂದೆಯ ಬಗ್ಗೆ ಗಾಯನವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಸರ್ವರಿಗೂ ಸದ್ಗತಿಯನ್ನು ನೀಡುವಂತಹ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಪುರುಷೋತ್ತಮ ಸಂಗಮ ಯುಗದಲ್ಲೇ ಬಂದು ಸರ್ವರಿಗೂ ಸದ್ಗತಿಯನ್ನು ನೀಡುತ್ತಾರೆ. ಅಂದ ಮೇಲೆ ಈ ಪುರುಷೋತ್ತಮ ಸಂಗಮ ಯುಗವನ್ನು ನೀವು ಅವಶ್ಯವಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಹೇಗೆ ಮನುಷ್ಯರಿಗೆ ಕಲಿಯುಗದ ನೆನಪಿದೆ, ಅದೇ ರೀತಿ ನಿಮಗೆ ಕೇವಲ ಸಂಗಮ ಯುಗದ ನೆನಪಿರಬೇಕು. ನಿಮ್ಮಲ್ಲೂ ಕೂಡ ಮಕ್ಕಳು ನಂಬರ್ ವಾರಾಗಿದ್ದಾರೆ. ಅನೇಕರಿಗೆ ತಮ್ಮ ಉದ್ಯೋಗ ವ್ಯವಹಾರದ ನೆನಪಿರುತ್ತದೆ. ಹೊರಗಡೆ ಜಗತ್ತಿನಿಂದ ನೀವು ಮುಖವನ್ನು ತಿರುಗಿಸಿಕೊಂಡಾಗ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಒಂದು ಗಾದೆ ಮಾತಿದೆ, ಅಂತಿಮ ಸಮಯದಲ್ಲಿ ಯಾರು ಸ್ತ್ರೀಯರ ನೆನಪಿನಲ್ಲಿ ಶರೀರವನ್ನು ತ್ಯಾಗ ಮಾಡುತ್ತಾರೋ ಅವರು ವೇಶ್ಯರಾಗಿ ಹುಟ್ಟುತ್ತಾರೆ ಎಂದು. ಇಂತಹ ಎಷ್ಟೆಲ್ಲ ಗೀತೆಗಳಿದೆಯೋ ಅಥವಾ ಒಳ್ಳೊಳ್ಳೆಯ ಶ್ಲೋಕ ಇದೆಯೋ ಆ ಶ್ಲೋಕಕ್ಕೂ ನಿಮ್ಮ ಜ್ಞಾನಕ್ಕೂ ಸಂಬಂಧ ಇದೆ. ಇಂತಹ ಗೀತೆಗಳಿಗೂ ನಮ್ಮ ಜ್ಞಾನಕ್ಕೂ ಸಂಬಂಧ ಇದೆ. ಇಂತಹ ಗೀತೆಗಳನ್ನು ನಾವು ನಮ್ಮ ಬಳಿ ಇಟ್ಟುಕೊಳ್ಳಬೇಕು. ಹೇಗೆ ಈ ಚೀಚಿ ಜಗತ್ತಿನಿಂದ ನಾವೀಗ ವಾಪಸ್ ಮನೆಗೆ ಹೋಗಬೇಕು ಅನ್ನುವ ಗೀತೆ ಇದೆ. ಎರಡನೇ ಗೀತೆ ಅಂದರೆ ನಯನಹೀನರಿಗೆ ಮಾರ್ಗವನ್ನು ತೋರಿಸು ಪ್ರಭು ಅನ್ನುವ ಗೀತೆ ಇದೆ. ಇಂತಿಂತಹ ಗೀತೆಯನ್ನು ನಾವು ನಮ್ಮ ಬಳಿ ಇಟ್ಟುಕೊಳ್ಳಬೇಕು. ಈ ಗೀತೆಯನ್ನು ಮನುಷ್ಯರು ರಚನೆ ಮಾಡಿದ್ದಾರೆ. ಸಂಗಮ ಯುಗದ ಬಗ್ಗೆ ಮನುಷ್ಯರಿಗೆ ಗೊತ್ತಿಲ್ಲ. ಈ ಸಮಯದಲ್ಲಿ ಎಲ್ಲರೂ ಜ್ಞಾನದಿಂದ ನಯನಹೀನರಾಗಿ ಕುರುಡರಾಗಿ ಬಿಟ್ಟಿದ್ದಾರೆ. ಯಾವಾಗ ಪರಮಾತ್ಮ ತಂದೆ ಬರುತ್ತಾರೋ ಆಗ ತಂದೆ ಬಂದು ಮಾರ್ಗವನ್ನು ತೋರಿಸುತ್ತಾರೆ. ಪರಮಾತ್ಮ ತಂದೆ ಕೇವಲ ಒಬ್ಬರಿಗೆ ಮಾರ್ಗವನ್ನು ತೋರಿಸುವುದಿಲ್ಲ. ಇಲ್ಲಿ ನೀವೆಲ್ಲರೂ ಶಿವಶಕ್ತಿ ಸೇನೆಯವರಾಗಿದ್ದೀರಾ. ಶಕ್ತಿ ಸೇನೆ ಎಂದು ಏಕೆ ಹೇಳಲಾಗುತ್ತದೆ? ಶ್ರೀಮತದಂತೆ ನೀವು ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತೀರಾ. ನೀವೀಗ ರಾಜಯೋಗವನ್ನು ಕಲಿಯುತ್ತೀರಾ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ರಾಜಯೋಗವನ್ನು ಕಲಿಸಲು ಸಾಧ್ಯ ಇಲ್ಲ. ಭಗವಂತ ತಂದೆ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ತಮ್ಮದೇ ಆದ ಶರೀರ ಇಲ್ಲ. ಇನ್ನು ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಇದ್ದಾರೋ ಎಲ್ಲರೂ ಶರೀರಧಾರಿಗಳಾಗಿದ್ದಾರೆ. ಸರ್ವಶ್ರೇಷ್ಠ ತಂದೆ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಆ ಪರಮಾತ್ಮ ತಂದೆ ನಿಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ನಿಮಗೆ ಗೊತ್ತಿದೆ. ಮಕ್ಕಳಾದ ನೀವು ನಂಬರ್ ವಾರ್ ಆಗಿದ್ದೀರಾ. ಆದ್ದರಿಂದ ಪರಮಾತ್ಮ ತಂದೆ ನಿಮಗೆ ಎಚ್ಚರಿಕೆಯನ್ನು ನೀಡಬೇಕಾಗುತ್ತದೆ. ದೊಡ್ಡ ದೊಡ್ಡ ಪತ್ರಿಕೆಯಲ್ಲಿ ಈ ಜ್ಞಾನದ ಪಾಯಿಂಟ್ ಅನ್ನು ಪ್ರಿಂಟ್ ಮಾಡಿಸಬೇಕು. ಮನುಷ್ಯರು ಯಾವ ಯೋಗವನ್ನು ಕಲಿಸುತ್ತಿದ್ದಾರೋ ಅದು ಹಠಯೋಗ ಆಗಿದೆ. ಒಬ್ಬ ಪರಂಪಿತ ಪರಮಾತ್ಮ ತಂದೆ ಮಾತ್ರ ರಾಜಯೋಗವನ್ನು ಕಲಿಸುತ್ತಾರೆ. ಆ ರಾಜಯೋಗದ ಮೂಲಕ ನಿಮಗೆ ಮುಕ್ತಿ ಮತ್ತು ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತದೆ. ಹಠಯೋಗದ ಮೂಲಕ ಮುಕ್ತಿ ಮತ್ತು ಜೀವನ್ ಮುಕ್ತಿ ಎರಡೂ ಪ್ರಾಪ್ತಿ ಸಿಗಲು ಸಾಧ್ಯ ಇಲ್ಲ. ಅದು ಹಠಯೋಗ ಆಗಿದೆ. ಪರಂಪರೆಯಿಂದ ಹಠಯೋಗ ನಡೆಯುತ್ತಾ ಬಂದಿದೆ. ಅದು ಹಳೆಯ ಯೋಗ ಆಗಿದೆ. ರಾಜಯೋಗವನ್ನು ಕೇವಲ ಸಂಗಮ ಯುಗದಲ್ಲಿ ಪರಮಾತ್ಮ ತಂದೆ ಕಲಿಸುತ್ತಾರೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾವಾಗ ನೀವು ಭಾಷಣವನ್ನು ಮಾಡುತ್ತೀರೋ ಆಗ ಟಾಪಿಕ್ನ ಬಗ್ಗೆ ಭಾಷಣವನ್ನು ಮಾಡಬೇಕು. ಆದರೆ ಮಕ್ಕಳು ಈ ರೀತಿ ಟಾಪಿಕ್ನ ಬಗ್ಗೆ ಭಾಷಣವನ್ನು ಮಾಡುವುದಿಲ್ಲ. ಶ್ರೀಮತದಂತೆ ನಡೆಯುವಂತವರು ಬಹಳ ಕಡಿಮೆ ಜನ ಮಕ್ಕಳಾಗಿದ್ದಾರೆ. ಮೊದಲು ಭಾಷಣವನ್ನು ಬರೆಯಬೇಕು, ನಂತರ ಬುದ್ಧಿಯಲ್ಲಿ ಭಾಷಣದ ಪಾಯಿಂಟ್ ಅನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಆಗ ಭಾಷಣವನ್ನು ಮಾಡುವಾಗ ಪಾಯಿಂಟ್ ನೆನಪಿಗೆ ಬರುತ್ತದೆ. ನೀವು ಓರಲ್ ಆಗಿ ಭಾಷಣವನ್ನು ಮಾಡಬೇಕು. ನೀವೀಗ ಓದಿ ಅನ್ಯರಿಗೆ ಹೇಳಬಾರದು. ನೀವು ಭಾಷಣವನ್ನು ಬರೆದುಕೊಂಡು ಓದಿ ಅನ್ಯರಿಗೆ ಹೇಳಬಾರದು. ಓರಲ್ ಆಗಿ ಜ್ಞಾನವನ್ನು ಹೇಳಬೇಕು. ವಿಚಾರ ಸಾಗರ ಮಂಥನವನ್ನು ಮಾಡಿ ಭಾಷಣವನ್ನು ಮಾಡುವಂತಹ ಶಕ್ತಿ ಯಾವ ಮಕ್ಕಳಲ್ಲಿ ಇರುತ್ತದೆ ಅಂದರೆ, ಯಾರು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ನಂತರ ಜ್ಞಾನವನ್ನು ಹೇಳುತ್ತಾರೋ ಅವರಿಗೆ ಓರಲ್ ಆಗಿ ಜ್ಞಾನವನ್ನು ತಿಳಿಸುವಂತಹ ಶಕ್ತಿ ಇರುತ್ತದೆ. ನಾವು ನಮ್ಮ ಸೋದರ ಆತ್ಮರಿಗೆ ಜ್ಞಾನವನ್ನು ತಿಳಿಸುತ್ತಿದ್ದೇವೆ ಎಂದು ತಿಳಿದುಕೊಂಡಾಗ ಜ್ಞಾನವನ್ನು ಹೇಳುವಂತಹ ಶಕ್ತಿ ನಿಮ್ಮಲ್ಲಿ ಇರುತ್ತದೆ. ಇದು ಬಹಳ ಶ್ರೇಷ್ಠ ಗುರಿಯಾಗಿದೆ. ಈಗ ನೀವು ಈ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕು. ಎಲ್ಲರಿಗೂ ಜ್ಞಾನವನ್ನು ತಿಳಿಸುವಂತಹ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಈಗ ನೀವು ಶಕ್ತಿಶಾಲಿ ಆಗುತ್ತೀರಾ. ನೀವು ಎಷ್ಟು ಶಕ್ತಿಶಾಲಿ ಆಗುತ್ತೀರೋ ಮಾಯೆ ನಿಮ್ಮ ಜೊತೆಗೆ ಅಷ್ಟೇ ಜೋರಾಗಿ ದಾಳಿಯನ್ನು ಮಾಡುತ್ತದೆ. ಅಂಗದ ಕೂಡ ಬಹಳಷ್ಟು ಶಕ್ತಿಶಾಲಿಯಾಗಿದ್ದರು, ಮಹಾವೀರ ಕೂಡ ಶಕ್ತಿಶಾಲಿಯಾಗಿದ್ದರು. ಆದ್ದರಿಂದ ಅಂಗದ ಹೇಳಿದರು, ರಾವಣ ನನ್ನನ್ನು ಅಲುಗಾಡಿಸಿ ತೋರಿಸಲಿ ಎಂದು. ಇದ್ಯಾವುದು ಸ್ಥೂಲ ಮಾತಲ್ಲ, ಶಾಸ್ತ್ರದಲ್ಲಿ ಇಂತಹ ದಂತಕಥೆಗಳಿದೆ. ಪರಮಾತ್ಮ ತಂದೆಯ ಸುಂದರವಾದ ಜ್ಞಾನವನ್ನು ಕೇಳುತ್ತಿದ್ದಂತಹ ನಿಮ್ಮ ಕಿವಿಗಳು ಆ ದಂತಕಥೆಯನ್ನು ಕೇಳಿ ಕೇಳಿ ಸಂಪೂರ್ಣ ಕಲ್ಲಿನ ಸಮಾನ ಕಿವಿಯಾಗಿದೆ. ಭಕ್ತಿ ಮಾರ್ಗದಲ್ಲಿ ತಲೆಯನ್ನು ಬಾಗಿಸಿ ನಮಸ್ಕಾರವನ್ನು ಮಾಡುತ್ತಾ ಮಾಡುತ್ತಾ ನಿಮ್ಮ ಹಣೆ ಸವಿದು ಹೋಗಿದೆ ಮತ್ತು ಭಕ್ತಿ ಮಾರ್ಗದಲ್ಲಿ ಭಕ್ತಿಯನ್ನು ಮಾಡುತ್ತಾ ನೀವು ಹಣವನ್ನು ಕಳೆದುಕೊಂಡಿದ್ದೀರಾ ಮತ್ತು ಏಣಿಯನ್ನು ಇಳಿಯುತ್ತಾ ಬಂದಿದ್ದೀರಾ. ಇದು ಎಂಬತ್ನಾಲ್ಕು ಜನ್ಮದ ಕಥೆಯಾಗಿದೆ. ಯಾರೆಲ್ಲ ಭಕ್ತಿಯನ್ನು ಮಾಡಿದ್ದಾರೋ ಅವರೆಲ್ಲರೂ ಕೆಳಗಡೆ ಇಳಿದಿದ್ದಾರೆ. ಈಗ ಪರಮಾತ್ಮ ತಂದೆ ಬಂದು ಮೇಲೆ ಏರುವುದನ್ನು ಕಲಿಸುತ್ತಿದ್ದಾರೆ. ಈಗ ನೀವು ಏರುವ ಕಲೆಗೆ ಹೋಗುತ್ತಿದ್ದೀರಾ. ಒಂದು ವೇಳೆ ಪರಮಾತ್ಮ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡದೇ ಇದ್ದರೆ ಇನ್ನೂ ನೀವು ಕೆಳಗಡೆ ಬೀಳುತ್ತೀರಾ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡಿದರೆ ಉನ್ನತ ಸ್ಥಾನಕ್ಕೆ ಏರುತ್ತೀರಾ. ತಂದೆಯನ್ನು ನೆನಪು ಮಾಡುವ ಮಾತಿನಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ಆದರೆ ಮಕ್ಕಳು ತಪ್ಪನ್ನು ಮಾಡುತ್ತಿರುತ್ತಾರೆ. ಉದ್ಯೋಗವನ್ನು ಮಾಡುತ್ತಾ ಮಕ್ಕಳು ತಂದೆಯನ್ನು ಕೂಡ ಮರೆತು ಬಿಡುತ್ತಾರೆ ಮತ್ತು ಜ್ಞಾನವನ್ನು ಕೂಡ ಮರೆತು ಬಿಡುತ್ತಾರೆ. ಮಾಯೆ ಬಿರುಗಾಳಿಯನ್ನು ತೆಗೆದುಕೊಂಡು ಮಕ್ಕಳ ಸಮ್ಮುಖಕ್ಕೆ ಬರುತ್ತದೆ. ಇಂಥವರು ಈ ರೀತಿ ಇದ್ದಾರೆ, ಇವರು ಈ ರೀತಿ ಮಾಡುತ್ತಾರೆ, ಈ ಬ್ರಾಹ್ಮಣಿ ಈ ರೀತಿ ಇದ್ದಾರೆ, ಇವರಲ್ಲಿ ಇಂತಹ ಅವಗುಣ ಇದೆ. ಅರೆ, ಯಾರು ಹೇಗಾದರೂ ಇರಲಿ, ಅವರು ಹೇಗೆ ಇದ್ದರೆ ನಿಮಗೇನು ನಷ್ಟ ಆಗುತ್ತದೆ?
ಇನ್ನು ಯಾರು ಸರ್ವ ಗುಣಗಳಿಂದ ಸಂಪನ್ನ ಆಗಿಲ್ಲ, ಅನ್ಯರಲ್ಲಿರುವಂತಹ ಅವಗುಣವನ್ನು ನೋಡದೆ ನೀವೀಗ ಗುಣವನ್ನು ಧಾರಣೆ ಮಾಡಿಕೊಳ್ಳುವಂತವರಾಗಬೇಕು. ಅವಗುಣವನ್ನು ನೋಡುವುದರಿಂದ ನಿಮ್ಮ ಮುಖವನ್ನು ತಿರುಗಿಸಿಕೊಳ್ಳಿ. ಮುರುಳಿಯಂತೂ ನಿಮಗೆ ಪ್ರಾಪ್ತಿಯಾಗುತ್ತಿದೆ. ಮುರುಳಿಯನ್ನು ಕೇಳುತ್ತಾ ಮುರುಳಿಯನ್ನು ನೀವೀಗ ಧಾರಣೆ ಮಾಡಿಕೊಳ್ಳುತ್ತಿರಬೇಕು. ಪರಮಾತ್ಮ ತಂದೆ ತಿಳಿಸುತ್ತಿರುವ ಪ್ರತಿಯೊಂದು ಜ್ಞಾನದ ಮಾತು ಸರಿಯಾದ ಮಾತಾಗಿದೆ ಎಂದು ಬುದ್ಧಿಯ ಮೂಲಕ ತಿಳಿದುಕೊಳ್ಳಬೇಕು. ಒಂದು ವೇಳೆ ಯಾವುದಾದರೂ ಒಂದು ಜ್ಞಾನದ ಮಾತು ನಿಮಗೆ ಸರಿಯಾದ ಮಾತು ಎಂದು ಅನುಭವ ಆಗದೇ ಇದ್ದರೆ ಆ ಮಾತನ್ನು ನೀವು ಬಿಟ್ಟು ಬಿಡಬೇಕು. ಶಿಕ್ಷಣದ ಜೊತೆಗೆ ಎಂದೂ ಮುನಿಸಿಕೊಳ್ಳಬಾರದು. ಬ್ರಾಹ್ಮಣಿಯರ ಜೊತೆಗೆ ನೀವು ಮುನಿಸಿಕೊಂಡರೆ ಅಥವಾ ಶಿಕ್ಷಣದ ಜೊತೆಗೆ ನೀವು ಮುನಿಸಿಕೊಂಡರೆ ನೀವು ಪರಮಾತ್ಮ ತಂದೆಯ ಜೊತೆಗೆ ಮುನಿಸಿಕೊಂಡಂತೆ. ಇಂತಹ ಅನೇಕ ಜನ ಮಕ್ಕಳಿದ್ದಾರೆ, ಅವರು ಸೆಂಟರ್ಗೆ ಬರುವುದೇ ಇಲ್ಲ. ಬಲೆ ಯಾರು ಹೇಗಾದರೂ ಇರಲಿ, ಮುರುಳಿಯ ಜೊತೆಗೆ ನಿಮಗೆ ಕೆಲಸ ಇದೆ. ಯಾರೇ ಮುರುಳಿಯನ್ನು ನುಡಿಸಿದರೂ ಕೂಡ ನೀವು ಮುರುಳಿಯಲ್ಲಿರುವ ಒಳ್ಳೊಳ್ಳೆ ಜ್ಞಾನದ ಪಾಯಿಂಟ್ ಅನ್ನು ಧಾರಣೆ ಮಾಡಿಕೊಳ್ಳಬೇಕು. ಬೇರೆಯವರ ಜೊತೆಗೆ ಮಾತನಾಡಲು ನಿಮಗೆ ಖುಷಿಯ ಅನುಭವ ಆಗದೇ ಇದ್ದರೆ ಶಾಂತಿಯಿಂದ ಕುಳಿತು ಮುರುಳಿಯನ್ನು ಕೇಳಿ ಅಲ್ಲಿಂದ ವಾಪಸ್ ಮನೆಗೆ ಹೋಗಬೇಕು. ಅನ್ಯರ ಜೊತೆಗೆ ಮುನಿಸಿಕೊಂಡು ನಾನು ಸೆಂಟರ್ಗೆ ಬರುವುದಿಲ್ಲ ಎಂದು ನೀವು ಹೇಳಬಾರದು. ಮಕ್ಕಳು ನಂಬರ್ ವಾರಾಗಿದ್ದಾರೆ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಕುಳಿತುಕೊಳ್ಳುವುದು ಒಳ್ಳೆಯ ಮಾತಾಗಿದೆ. ಅಮೃತ ವೇಳೆಯ ಸಮಯದಲ್ಲಿ ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಸರ್ಚ್ ಲೈಟ್ ಅನ್ನು ನೀಡುತ್ತಾರೆ. ಬ್ರಹ್ಮ ತಂದೆ ತಮ್ಮ ಅನುಭವವನ್ನು ತಿಳಿಸುತ್ತಾರೆ. ಯಾವಾಗ ನಾನು ಯೋಗದಲ್ಲಿ ಕುಳಿತುಕೊಳ್ಳುತ್ತೇನೋ ಆಗ ಯಾರೆಲ್ಲ ಅನನ್ಯ ಮಕ್ಕಳಾಗಿದ್ದಾರೋ ಮೊದಲು ಆ ಅನನ್ಯ ಮಕ್ಕಳ ನೆನಪು ನನಗೆ ಬರುತ್ತದೆ. ಬಲೆ ಆ ಮಕ್ಕಳು ವಿದೇಶದಲ್ಲಿ ಇರಬಹುದು, ಕಲ್ಕತ್ತಾದಲ್ಲಿ ಇರಬಹುದು. ಮೊದಲು ಅನನ್ಯ ಮಕ್ಕಳನ್ನು ನೆನಪು ಮಾಡಿ ಆ ಮಕ್ಕಳಿಗೆ ನಾನು ಸರ್ಚ್ ಲೈಟ್ ಅನ್ನು ನೀಡುತ್ತೇನೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಮಕ್ಕಳು ಬಲೆ ಮಧುಬನದಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತಿರಬಹುದು, ಆದರೆ ಪರಮಾತ್ಮ ತಂದೆ ಯಾರು ಸೇವೆಯನ್ನು ಮಾಡುತ್ತಾರೋ ಅಂತಹ ಮಕ್ಕಳನ್ನೇ ನೆನಪು ಮಾಡುತ್ತಾರೆ. ಯಾರೆಲ್ಲ ಮಕ್ಕಳು ಬಹಳ ಒಳ್ಳೆಯ ಮಕ್ಕಳಾಗಿದ್ದಾರೋ ಆ ಒಳ್ಳೆಯ ಮಕ್ಕಳು ಶರೀರವನ್ನು ತ್ಯಾಗ ಮಾಡಿದರೂ ಕೂಡ ಅಂತಹ ಒಳ್ಳೆಯ ಮಕ್ಕಳ ಆತ್ಮವನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಯಾರು ಬಹಳಷ್ಟು ಸೇವೆಯನ್ನು ಮಾಡಿ ಹೋಗಿದ್ದಾರೋ ಅಂತಹ ಆತ್ಮರನ್ನು ಎಲ್ಲರೂ ನೆನಪು ಮಾಡುತ್ತಾರೆ. ಅಂದ ಮೇಲೆ ಅವರು ಅವಶ್ಯವಾಗಿ ಪರಮಾತ್ಮ ತಂದೆಯ ಸಮೀಪದಲ್ಲಿರುವ ಯಾವುದೋ ಆತ್ಮದ ಮನೆಯಲ್ಲಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ಅಂತಹ ಮಕ್ಕಳನ್ನು ನೆನಪು ಮಾಡಿಕೊಂಡು ಪರಮಾತ್ಮ ತಂದೆ ಅಂತಹ ಮಕ್ಕಳಿಗೆ ಸರ್ಚ್ ಲೈಟ್ ಅನ್ನು ನೀಡುತ್ತಾರೆ. ಹಾಗೆ ನೋಡಿದರೆ ಎಲ್ಲರೂ ಶಿವ ತಂದೆಗೆ ಮಕ್ಕಳಾಗಿದ್ದಾರೆ. ಆದರೆ ಯಾರು ಚೆನ್ನಾಗಿ ಸೇವೆಯನ್ನು ಮಾಡುತ್ತಿದ್ದಾರೆ ಅನ್ನುವುದು ಎಲ್ಲರಿಗೂ ಗೊತ್ತಿದೆ. ಪರಮಾತ್ಮ ತಂದೆ ಬ್ರಹ್ಮ ತಂದೆಗೆ ಹೇಳುತ್ತಾರೆ, ಈಗ ಇಂಥವರಿಗೆ ನೀವು ಸರ್ಚ್ ಲೈಟ್ ಅನ್ನು ಕೊಡಿ ಎಂದು. ಆಗ ಬ್ರಹ್ಮ ತಂದೆ ಆ ಮಕ್ಕಳಿಗೆ ಶಕ್ತಿ ಎನ್ನುವ ಸರ್ಚ್ ಲೈಟ್ ಅನ್ನು ಕೊಡುತ್ತಾರೆ. ಇಲ್ಲಿ ಎರಡು ಇಂಜಿನ್ ಇದೆ. ಇಲ್ಲಿ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರೂ ಒಟ್ಟಿಗೆ ಇದ್ದಾರೆ. ಈ ಬ್ರಹ್ಮ ತಂದೆ ಇಷ್ಟೊಂದು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಬ್ರಹ್ಮ ತಂದೆಯಲ್ಲಿ ಶಕ್ತಿ ಇರಲೇಬೇಕು. ಬಲೆ ಬ್ರಹ್ಮ ತಂದೆ ಮಕ್ಕಳಿಗೆ ಸದಾ ಹೇಳುತ್ತಾರೆ, ಶಿವ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಿ. ನಿಮಗೆ ಸದಾ ಶಿವ ತಂದೆಯ ನೆನಪಿರಬೇಕು ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ಆದರೆ ಮಕ್ಕಳಿಗೆ ಗೊತ್ತಿದೆ, ಬ್ರಹ್ಮನ ತನುವಿನಲ್ಲಿ ಎರಡು ಲೈಟ್ ಇದೆ. ಅಂದರೆ ಬ್ರಹ್ಮನ ತನುವಿನಲ್ಲಿ ಎರಡು ಜ್ಯೋತಿಗಳಿದೆ. ಬೇರೆ ಯಾರ ತನುವಿನಲ್ಲೂ ಕೂಡ ಎರಡು ಆತ್ಮ ಜ್ಯೋತಿ ಇರಲು ಸಾಧ್ಯ ಇಲ್ಲ. ಆದ್ದರಿಂದ ಮಕ್ಕಳಾದ ನೀವು ಯಾವಾಗ ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಅನ್ನುವ ಎರಡು ಲೈಟ್ನ ಸಮ್ಮುಖಕ್ಕೆ ಬರುತ್ತೀರೋ ಆಗ ನೀವು ಚೆನ್ನಾಗಿ ರಿಫ್ರೆಶ್ ಆಗುತ್ತೀರಾ. ಬೆಳಗ್ಗೆ ಅಮೃತ ವೇಳೆಯ ಸಮಯ ಬಹಳ ಒಳ್ಳೆಯ ಸಮಯ ಆಗಿದೆ. ಅಮೃತ ವೇಳೆಯ ಸಮಯದಲ್ಲಿ ನೀವು ಸ್ನಾನವನ್ನು ಮಾಡಿ ಟೆರೆಸ್ನ ಮೇಲೆ ಹೋಗಿ ಏಕಾಂತದಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ತಂದೆ ಮಧುಬನದಲ್ಲಿ ಮಕ್ಕಳಿಗೋಸ್ಕರ ಬಹಳ ದೊಡ್ಡ ಟೆರೆಸ್ ಅನ್ನು ನಿರ್ಮಾಣ ಮಾಡಿಸಿದ್ದಾರೆ. ಫಾದರ್ಗಳು ಏಕಾಂತದಲ್ಲಿ ಶಾಂತಿಯಲ್ಲಿ ನಡೆದುಕೊಂಡು ಹೋಗುತ್ತಿರುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಅವರು ಯೇಸುಕ್ರಿಸ್ತನನ್ನು ನೆನಪು ಮಾಡುತ್ತಿರುತ್ತಾರೆ. ಫಾದರ್ಗಳಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲ. ಒಂದು ವೇಳೆ ಫಾದರ್ಗಳು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದಿದ್ದರೆ ಅವರ ಬುದ್ಧಿಯಲ್ಲಿ ಅವಶ್ಯವಾಗಿ ಶಿವಲಿಂಗ ನೆನಪಿಗೆ ಬರುತ್ತಿತ್ತು. ಫಾದರ್ಗಳು ತಮ್ಮದೇ ಆದ ನಶೆಯಲ್ಲಿ ಹೋಗುತ್ತಿರುತ್ತಾರೆ. ಅಂದ ಮೇಲೆ ಫಾದರ್ಗಳಲ್ಲಿರುವಂತಹ ಆ ಗುಣವನ್ನು ನೀವು ಧಾರಣೆ ಮಾಡಿಕೊಳ್ಳಬೇಕು. ದತ್ತಾತ್ರೇಯವರ ಬಗ್ಗೆ ಎಲ್ಲರೂ ಹೇಳುತ್ತಾರೆ, ದತ್ತಾತ್ರೇಯ ಅವರು ಎಲ್ಲರಲ್ಲಿರುವಂತಹ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದರು ಎಂದು. ಈಗ ಮಕ್ಕಳಾದ ನೀವು ನಂಬರ್ ವಾರಾಗಿ ದತ್ತಾತ್ರೇಯ ಆಗಿದ್ದೀರಾ. ಮಧುಬನದಲ್ಲಿ ಬಹಳ ಒಳ್ಳೆಯ ಏಕಾಂತ ಇದೆ. ಮಧುಬನದಲ್ಲಿ ನೀವು ಎಷ್ಟು ಜಾಸ್ತಿ ಸಂಪಾದನೆಯನ್ನು ಮಾಡಿಕೊಳ್ಳಬೇಕು ಎಂದು ಬಯಸುತ್ತೀರೋ ಅಷ್ಟು ಸಂಪಾದನೆಯನ್ನು ಮಾಡಿಕೊಳ್ಳಬಹುದು. ಹೊರಗಡೆ ಜಗತ್ತಿನಲ್ಲಿ ನಿಮಗೆ ಉದ್ಯೋಗ ವ್ಯವಹಾರದ ನೆನಪು ಬರುತ್ತದೆ. ಬೆಳಗ್ಗೆ ನಾಲ್ಕು ಗಂಟೆಯ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಹಳ ಒಳ್ಳೆಯ ಸಮಯ ಆಗಿದೆ. ಮಧುಬನದಲ್ಲಿ ನೀವು ಹೊರಗಡೆ ಎಲ್ಲಿಗೂ ಹೋಗುವ ಅವಶ್ಯಕತೆ ಇಲ್ಲ. ಏಕೆಂದರೆ ಮಧುಬನದಲ್ಲಿ ನೀವು ಮನೆಯಲ್ಲೇ ಕುಳಿತಿದ್ದೀರಾ. ಮಧುಬನದಲ್ಲಿ ಯಜ್ಞವನ್ನು ಕಾಯುವುದಕ್ಕೋಸ್ಕರ ಸೆಕ್ಯೂರಿಟಿಗಳು ಕೂಡ ಇದ್ದಾರೆ. ಯಜ್ಞವನ್ನು ಕಾಯುವುದಕ್ಕೋಸ್ಕರ ಸೆಕ್ಯೂರಿಟಿಗಳನ್ನು ಇಡಬೇಕಾಗುತ್ತದೆ. ಯಜ್ಞದ ಪ್ರತಿಯೊಂದು ವಸ್ತುವನ್ನು ಬಹಳಷ್ಟು ರಕ್ಷಣೆ ಮಾಡಬೇಕಾಗುತ್ತದೆ. ಏಕೆಂದರೆ ಯಜ್ಞದ ಒಂದೊಂದು ವಸ್ತು ಬಹಳಷ್ಟು ಅಮೂಲ್ಯವಾದ ವಸ್ತು ಆಗಿದೆ. ಆದ್ದರಿಂದ ಯಜ್ಞದ ಒಂದೊಂದು ವಸ್ತುವನ್ನು ಮೊದಲು ರಕ್ಷಣೆ ಮಾಡಬೇಕು. ನಿಮ್ಮ ಯಜ್ಞದ ಒಳಗಡೆ ಬೇರೆ ಯಾರೂ ಬರುವುದಿಲ್ಲ. ಏಕೆಂದರೆ ಎಲ್ಲರಿಗೂ ಗೊತ್ತಿದೆ, ಇಲ್ಲಿ ನಿಮ್ಮ ಬಳಿ ಯಾವುದೇ ಪ್ರಕಾರದ ಆಭರಣ ಇಲ್ಲ, ಇದು ಮಂದಿರ ಕೂಡ ಅಲ್ಲ. ಈ ಸಮಯದಲ್ಲಿ ಎಲ್ಲಾ ಸ್ಥಾನದಲ್ಲೂ ಕಳ್ಳತನ ನಡೆಯುತ್ತದೆ. ವಿದೇಶದಲ್ಲಿ ಹಳೆಯ ವಸ್ತುವನ್ನು ಕಳ್ಳತನ ಮಾಡಿಕೊಂಡು ಹೋಗುತ್ತಾರೆ. ಈ ಜಗತ್ತು ಬಹಳ ಕೊಳಕು ಜಗತ್ತಾಗಿದೆ. ಕಾಮ ಮಹಾಶತ್ರು ಆಗಿದೆ. ಕಾಮ ವಿಕಾರಕ್ಕೆ ಯಾರು ವಶ ಆಗುತ್ತಾರೋ ಅವರು ಎಲ್ಲಾ ಮಾತನ್ನು ಮರೆತು ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಬೆಳಗ್ಗೆ ಕ್ಲಾಸ್ ನಡೆಯುತ್ತದೆ, ಇಲ್ಲಿ ಬೆಳಗ್ಗೆ ಒಂದು ಕ್ಲಾಸ್ ನಡೆಯುತ್ತದೆ. ಆ ಬೆಳಗಿನ ಕ್ಲಾಸ್ ನಿಮ್ಮನ್ನು ಸದಾ ಕಾಲಕ್ಕೋಸ್ಕರ ಆರೋಗ್ಯವಂತರನ್ನಾಗಿ ಮಾಡುವಂತಹ ಕ್ಲಾಸ್ ಆಗಿದೆ. ನಂತರ ಸಂಜೆಯ ಕ್ಲಾಸ್ ನಿಮ್ಮನ್ನು ಸದಾ ಸಂಪತ್ತುಳ್ಳವರನ್ನಾಗಿ ಮಾಡುವಂತಹ ಕ್ಲಾಸ್ ಆಗಿದೆ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದರೆ ತಂದೆ ನೀಡುವಂತಹ ಆಸ್ತಿಯ ನೆನಪು ನಿಮಗೆ ಬರುತ್ತದೆ. ಈ ಯುಕ್ತಿ ಬಹಳ ಸಹಜವಾದ ಯುಕ್ತಿಯಾಗಿದೆ. ಹೇಗೆ ಪರಮಾತ್ಮ ತಂದೆ ಬೀಜರೂಪ ಆಗಿದ್ದಾರೆ, ಪರಮಾತ್ಮ ತಂದೆ ಬೀಜರೂಪ ಆಗಿರುವ ಕಾರಣ ವೃಕ್ಷದ ಆದಿ ಮಧ್ಯ ಅಂತ್ಯದ ಬಗ್ಗೆ ತಂದೆಗೆ ಗೊತ್ತಿದೆ. ನಿಮ್ಮ ಕರ್ತವ್ಯ ಆಗಿದೆ ಎಲ್ಲರಿಗೂ ಜ್ಞಾನವನ್ನು ನೀಡುವುದು. ಬೀಜವನ್ನು ನೆನಪು ಮಾಡಿದರೆ ನೀವು ಪವಿತ್ರರಾಗುತ್ತೀರಾ. ಚಕ್ರವನ್ನು ನೆನಪು ಮಾಡಿದರೆ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಅಂದರೆ ಚಕ್ರವನ್ನು ನೆನಪು ಮಾಡಿದರೆ ನಿಮಗೆ ಧನ ಸಂಪತ್ತು ಪ್ರಾಪ್ತಿಯಾಗುತ್ತದೆ. ರಾಜ ವಿಕ್ರಮ ಸಂವತ್ಸರ ಮತ್ತು ರಾಜ ವಿಕರ್ಮಾಜಿತ್ ಸಂವತ್ಸರ ಎರಡನ್ನು ಸೇರಿಸಿಬಿಟ್ಟಿದ್ದಾರೆ. ರಾವಣ ಬಂದ ತಕ್ಷಣ ವಿಕ್ರಮ ಸಂವತ್ಸರ ಪ್ರಾರಂಭ ಆಗುತ್ತದೆ. ಡೇಟ್ ಬದಲಾಗುತ್ತದೆ. ಒಂದನೇ ತಾರೀಕಿನಿಂದ ಎರಡು ಸಾವಿರದ ಐದು ನೂರು ವರ್ಷದವರೆಗೂ ವಿಕರ್ಮಾಜಿತ್ ಸಂವತ್ಸರ ಇರುತ್ತದೆ. ಎರಡು ಸಾವಿರದ ಐದು ನೂರು ವರ್ಷದಿಂದ ಐದು ಸಾವಿರ ವರ್ಷದವರೆಗೂ ವಿಕ್ರಮ ಸಂವತ್ಸರ ನಡೆಯುತ್ತದೆ. ಹಿಂದೂಗಳು ತಮ್ಮ ಧರ್ಮದ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಹಿಂದೂಗಳಿಗೆ ತಮ್ಮ ಧರ್ಮದ ಬಗ್ಗೆ ಗೊತ್ತಿಲ್ಲ. ಇದೊಂದೇ ಇಂತಹ ಧರ್ಮ ಆಗಿದೆ. ಈ ಧರ್ಮದವರು ತಮ್ಮ ಧರ್ಮವನ್ನು ಮರೆತು ಅಧರ್ಮಿಗಳಾಗಿದ್ದಾರೆ. ಧರ್ಮ ಸ್ಥಾಪಕನನ್ನು ಕೂಡ ಮರೆತು ಬಿಟ್ಟಿದ್ದಾರೆ. ನೀವೀಗ ಎಲ್ಲರಿಗೂ ತಿಳಿಸಬಹುದು ಆರ್ಯ ಸಮಾಜ ಯಾವಾಗ ಪ್ರಾರಂಭ ಆಯಿತು ಎಂದು. ಆರ್ಯರು ಅಂದರೆ ಸುಧಾರಿಸಿದಂತವರು. ಸತ್ಯುಗದಲ್ಲಿ ಸುಧಾರಿಸಿದಂತಹ ವ್ಯಕ್ತಿಗಳು ಇದ್ದರು. ಈಗ ಎಲ್ಲರೂ ಅನಾರ್ಯರಾಗಿದ್ದಾರೆ. ಅಂದರೆ ಎಲ್ಲರ ಜೀವನವು ಈಗ ಕೆಟ್ಟು ಹೋಗಿದೆ. ಈಗ ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಸುಧಾರಣೆ ಮಾಡುತ್ತಿದ್ದಾರೆ. ಈಗ ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಚಕ್ರದ ಜ್ಞಾನ ಇದೆ. ಯಾರು ಒಳ್ಳೆಯ ಪುರುಷಾರ್ಥಿಗಳಾಗಿದ್ದಾರೋ ಅವರು ಸ್ವಯಂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅನ್ಯರ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ. ಹಳ್ಳಿಯವರಿಗೆ ನೀವು ಸಂದೇಶವನ್ನು ನೀಡಬೇಕು. ಆರು ಚಿತ್ರ ನಿಮ್ಮ ಬಳಿ ಇದ್ದರೆ ಸಾಕು. ಎಂಬತ್ನಾಲ್ಕು ಜನ್ಮದ ಚಕ್ರದ ಚಿತ್ರ ಬಹಳ ಒಳ್ಳೆಯ ಚಿತ್ರ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಂಬತ್ನಾಲ್ಕು ಜನ್ಮದ ಚಕ್ರದ ಚಿತ್ರದ ಬಗ್ಗೆ ನೀವು ಚೆನ್ನಾಗಿ ಜ್ಞಾನವನ್ನು ತಿಳಿಸಬೇಕು. ಆದರೆ ಮಾಯೆ ಎಷ್ಟು ಶಕ್ತಿಶಾಲಿಯಾಗಿದೆ ಅಂದರೆ ಮಾಯೆ ಎಲ್ಲಾ ಮಾತನ್ನು ಮರೆಸಿ ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇಲ್ಲಿ ಎರಡು ಲೈಟ್ ಒಟ್ಟಿಗೆ ಇದೆ. ಬ್ರಹ್ಮನ ತನುವಿನಲ್ಲಿ ಎರಡು ಲೈಟ್ ಒಟ್ಟಿಗೆ ಇದೆ. ಬ್ರಹ್ಮನ ತನುವಿನಲ್ಲಿ ಒಬ್ಬರು ಪರಮಾತ್ಮ ತಂದೆ ಇದ್ದಾರೆ. ಇನ್ನು ಎರಡನೆಯದಾಗಿ ಬ್ರಹ್ಮನ ಆತ್ಮ ಕೂಡ ಬ್ರಹ್ಮನ ತನುವಿನಲ್ಲಿ ಇದೆ. ಇಬ್ಬರೂ ಕೂಡ ಶಕ್ತಿಶಾಲಿಯಾಗಿದ್ದಾರೆ. ಬ್ರಹ್ಮ ತಂದೆ ಮತ್ತು ಶಿವ ತಂದೆ ಇಬ್ಬರೂ ಶಕ್ತಿಶಾಲಿಯಾಗಿದ್ದಾರೆ. ಆದರೆ ಇಲ್ಲಿ ಮಕ್ಕಳಿಗೆ ಹೇಳಲಾಗುತ್ತದೆ, ನೀವೀಗ ಶಕ್ತಿಶಾಲಿಯಾದಂತಹ ಒಂದೇ ಒಂದು ಲೈಟನ್ನು ಹಿಡಿದುಕೊಳ್ಳಿ ಎಂದು. ಎಲ್ಲಾ ಮಕ್ಕಳು ಇಲ್ಲಿಗೆ ಓಡೋಡಿ ಬರುತ್ತೀರಾ? ಎಲ್ಲಾ ಮಕ್ಕಳು ಮಧುಬನಕ್ಕೆ ಓಡೋಡಿ ಬರುತ್ತೀರಾ? ನಿಮಗೆ ಗೊತ್ತಿದೆ ಡಬ್ಬಲ್ ಲೈಟ್ ಮಧುಬನದಲ್ಲಿ ಇದೆ ಎಂದು. ಡಬ್ಬಲ್ ಲೈಟ್ ಅಂದರೆ ಶಿವ ತಂದೆ ಕೂಡ ಇಲ್ಲಿ ಲೈಟ್ ಆಗಿದ್ದಾರೆ, ಬ್ರಹ್ಮ ತಂದೆ ಕೂಡ ಬ್ರಹ್ಮನ ತನುವಿನಲ್ಲಿ ಲೈಟ್ ಆಗಿದ್ದಾರೆ. ಮಧುಬನದಲ್ಲಿ ಎರಡು ಲೈಟ್ ಇದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಮಕ್ಕಳು ಪರಮಾತ್ಮ ತಂದೆಯ ಸಮ್ಮುಖದಲ್ಲಿ ಕುಳಿತು ಮುರುಳಿಯನ್ನು ಕೇಳುವುದಕ್ಕೋಸ್ಕರ ಮಧುಬನಕ್ಕೆ ಬರುತ್ತೀರಾ? ಮಧುಬನದಲ್ಲಿ ತಂದೆಯ ಸಮ್ಮುಖದಲ್ಲಿ ಕುಳಿತು ಜ್ಞಾನವನ್ನು ಕೇಳುತ್ತೀರಾ? ಗಾಯನ ಕೂಡ ಇದೆ. ನೀವು ಹೇಳುವಂತಹ ಮಾತನ್ನೇ ಕೇಳುತ್ತೇವೆ, ನಿಮ್ಮ ಜೊತೆಗೆ ಮಾತನಾಡುತ್ತೇವೆ, ನಿಮ್ಮ ಜೊತೆಗೆ ಇರುತ್ತೇವೆ ಎಂದು. ಆದರೆ ಎಲ್ಲರೂ ಮಧುಬನದಲ್ಲೇ ಕುಳಿತುಕೊಳ್ಳಬಾರದು. ಎಂಟು ದಿನ ಮಧುಬನದಲ್ಲಿ ಇದ್ದರೆ ಸಾಕು.
ಒಂದು ವೇಳೆ ಎಲ್ಲರನ್ನು ಮಧುಬನದಲ್ಲೇ ಕೂರಿಸಿಬಿಟ್ಟರೆ ಇಲ್ಲಿ ಮಕ್ಕಳ ಸಂಖ್ಯೆ ಎಷ್ಟು ಜಾಸ್ತಿ ಆಗಬಹುದು? ನಾಟಕದ ಅನುಸಾರ ಎಲ್ಲವೂ ನಡೆಯುತ್ತಿರುತ್ತದೆ. ಈಗ ನಿಮಗೆ ಆಂತರ್ಯದಲ್ಲಿ ಬಹಳಷ್ಟು ಖುಷಿ ಇರಬೇಕು. ಆದರೆ ಆ ಖುಷಿ ಯಾವ ಮಕ್ಕಳಿಗೆ ಇರುತ್ತದೆ ಅಂದರೆ ಯಾರು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೋ ಅಂತಹ ಮಕ್ಕಳಿಗೆ ಆಂತರ್ಯದಲ್ಲಿ ಖುಷಿ ಇರುತ್ತದೆ. ನೀವು ಪ್ರಜೆಗಳನ್ನು ತಯಾರು ಮಾಡಿಕೊಂಡಾಗ ನೀವು ರಾಜರಾಗುತ್ತೀರಾ. ಪಾಸ್ಪೋರ್ಟ್ ಅಂತೂ ಬೇಕು ತಾನೆ. ಪರಮಾತ್ಮ ತಂದೆಯನ್ನು ಯಾವುದಾದರೂ ಮಗು ಕೇಳಿದರೆ ಪರಮಾತ್ಮ ತಂದೆ ತಕ್ಷಣ ಹೇಳುತ್ತಾರೆ, ನೀವು ಸ್ವಯಂ ಅನ್ನು ನೋಡಿಕೊಳ್ಳಿ, ನನ್ನಲ್ಲಿ ಯಾವ ಅವಗುಣ ಇದೆ ಎಂದು. ನೀವೀಗ ಸ್ತುತಿ ನಿಂದನೆ ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಯಜ್ಞದಲ್ಲಿ ಏನು ಸಿಗುತ್ತದೆಯೋ ಅದನ್ನು ಸ್ವೀಕಾರ ಮಾಡಿ ಖುಷಿಯಿಂದ ಇರಬೇಕು. ಯಜ್ಞದ ಭೋಜನದ ಬಗ್ಗೆ ನಿಮಗೆ ಬಹಳಷ್ಟು ಪ್ರೀತಿ ಇರಬೇಕು. ಸನ್ಯಾಸಿಗಳು ಊಟ ಮಾಡಿದ ನಂತರ ತಟ್ಟೆಯನ್ನು ಕೂಡ ತೊಳೆದು ಆ ನೀರನ್ನು ಕುಡಿಯುತ್ತಾರೆ. ಏಕೆಂದರೆ ಸನ್ಯಾಸಿಗಳು ಭೋಜನಕ್ಕೆ ಬಹಳಷ್ಟು ಮಹತ್ವವನ್ನು ಕೊಡುತ್ತಾರೆ. ಈಗ ಇಂತಹ ಸಮಯ ಬರುತ್ತದೆ, ಆಗ ಆಹಾರ ಧಾನ್ಯ ಕೂಡ ಸಿಗುವುದಿಲ್ಲ. ಅಂದ ಮೇಲೆ ಮಕ್ಕಳು ಎಲ್ಲವನ್ನೂ ಸಹನೆ ಮಾಡಿಕೊಳ್ಳಬೇಕು. ಆಗ ನೀವು ಪಾಸಾಗಲು ಸಾಧ್ಯ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಯಾರಲ್ಲೂ ಯಾವುದೇ ಪ್ರಕಾರದ ಅವಗುಣ ನಮಗೆ ಕಾಣಿಸಬಾರದು. ಅದಕ್ಕೋಸ್ಕರ ಅನ್ಯರಲ್ಲಿರುವ ಅವಗುಣವನ್ನು ನೋಡುವುದರಿಂದ ನಮ್ಮ ಮುಖವನ್ನು ತಿರುಗಿಸಿಕೊಳ್ಳಬೇಕು. ಶಿಕ್ಷಣದ ಜೊತೆಗೆ ಎಂದೂ ಮುನಿಸಿಕೊಳ್ಳಬಾರದು. ದತ್ತಾತ್ರೇಯವರ ಸಮಾನ ಸರ್ವರಲ್ಲಿರುವ ಗುಣವನ್ನೇ ಧಾರಣೆ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಹೊರಗಡೆ ಜಗತ್ತಿನಿಂದ ಬುದ್ಧಿಯನ್ನು ದೂರ ಮಾಡಿಕೊಂಡು ಅಂತರ್ಮುಖಿಗಳಾಗುವಂತಹ ಅಭ್ಯಾಸವನ್ನು ಮಾಡಬೇಕು. ಉದ್ಯೋಗ ವ್ಯವಹಾರವನ್ನು ಮಾಡುತ್ತಿದ್ದರೂ ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗಬೇಕು. ಹೆಚ್ಚು ಸಮಯ ಮಾತನಾಡಬಾರದು. ನಾವೀಗ ಹೆಚ್ಚು ಮಾತುಗಳನ್ನು ಮಾತನಾಡಬಾರದು. ಇಂದಿನ ವರದಾನ ಆಗಿದೆ. ಈಶ್ವರಿಯ ಸೇವೆಯ ಬಂಧನದ ಮೂಲಕ ಸಮೀಪ ಸಂಬಂಧದಲ್ಲಿ ಬರುವಂತಹ ರಾಯಲ್ ಫ್ಯಾಮಿಲಿಯ ಅಧಿಕಾರಿಗಳಾಗಿ ಈಶ್ವರಿಯ ಸೇವೆಯ ಬಂಧನ ಸಮೀಪ ಸಂಬಂಧಕ್ಕೆ ಕರೆದುಕೊಂಡು ಬರುತ್ತದೆ. ಯಾರು ಎಷ್ಟು ಜಾಸ್ತಿ ಸೇವೆಯನ್ನು ಮಾಡುತ್ತಾರೋ ಅಷ್ಟು ಸೇವೆಯ ಫಲ ಸಮೀಪ ಸಂಬಂಧಕ್ಕೆ ಕರೆದುಕೊಂಡು ಬರುತ್ತದೆ. ಈ ಸಮಯದ ಸೇವಾದಾರಿಗಳೇ ಸತ್ಯಯುಗದಲ್ಲಿ ರಾಯಲ್ ಫ್ಯಾಮಿಲಿಗೆ ಅಧಿಕಾರಿಗಳಾಗುತ್ತಾರೆ. ಈಗ ಇಲ್ಲಿ ಯಾರು ಎಷ್ಟು ಜಾಸ್ತಿ ಕಷ್ಟದ ಸೇವೆಯನ್ನು ಮಾಡುತ್ತಾರೋ ಅವರು ಸತ್ಯಯುಗದಲ್ಲಿ ಆರಾಮಾಗಿ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೆ ಮತ್ತು ಯಾರು ಇಲ್ಲಿ ಆರಾಮಾಗಿ ಇರುತ್ತಾರೋ ಅವರು ಸತ್ಯಯುಗದಲ್ಲಿ ಕೆಲಸವನ್ನು ಮಾಡುತ್ತಾರೆ. ನಮ್ಮ ಒಂದೊಂದು ಸೆಕೆಂಡ್ನ ಸೇವೆಯ ಲೆಕ್ಕ ತಂದೆಯ ಬಳಿ ಇದೆ. ಒಂದೊಂದು ಸೆಕೆಂಡ್ನ ಕಾರ್ಯದ ಲೆಕ್ಕ ಈಗ ತಂದೆಯ ಬಳಿ ಇದೆ. ಇಂದಿನ ಶ್ಲೋಗನ್ ಆಗಿದೆ, ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆಯ ವೈಬ್ರೇಷನ್ ಅನ್ನು ತೀವ್ರ ಗತಿಯಿಂದ ಹರಡಿ. ನಾವೀಗ ವಿಶ್ವ ಪರಿವರ್ತನೆಯನ್ನು ಮಾಡುವುದಕ್ಕೋಸ್ಕರ ಇಡೀ ವಿಶ್ವಕ್ಕೆ ವೈಬ್ರೇಷನ್ ಅನ್ನು ತೀವ್ರ ಗತಿಯಿಂದ ಹರಡಬೇಕು. ವಿಶ್ವ ಪರಿವರ್ತನೆಯ ವೈಬ್ರೇಷನ್ ಅನ್ನು ತೀವ್ರ ಗತಿಯಿಂದ ಹರಡುವುದಕ್ಕೋಸ್ಕರ ಮೊದಲು ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ಸ್ವಯಂ ಅನ್ನು ಪರಿವರ್ತನೆ ಮಾಡಿಕೊಂಡಾಗ ಸ್ವಪರಿವರ್ತನೆಯ ಮೂಲಕ ವಿಶ್ವ ಪರಿವರ್ತನೆಯನ್ನು ಮಾಡುವಂತಹ ವೈಬ್ರೇಷನ್ ಅನ್ನು ತೀವ್ರ ಗತಿಯಿಂದ ವಿಶ್ವದಲ್ಲಿ ಹರಡಿ ಇಡೀ ವಿಶ್ವವನ್ನು ಪರಿವರ್ತನೆ ಮಾಡಲು ಸಾಧ್ಯ ಆಗುತ್ತದೆ. ಒಳ್ಳೆಯದು. Omshanti.